Krishna Nayak ಅವರು ಪಕ್ಷದ ನಮ್ಮ ಹಲವಾರು ಮುಖಂಡರುಗಳು ಮತ್ತು ಅವರ ಅಭಿಮಾನಿಗಳೇನಿದ್ದಾರೆ, ಒಂದು ಸಾಂಕೇತಿಕವಾದಂಥ ಕಾರ್ಯಕ್ರಮ ಇದು. ಈ ದಿನ ಅಧಿಕೃತವಾಗಿ ಪಕ್ಷಕ್ಕೆ ಸೇರ್ಪಡೆ ಕಾರ್ಯಕ್ರಮ ಅಲ್ಲ ಇದು. ಅವರು ನನ್ನ ಜೊತೆಯಲ್ಲಿ ಬಹುಶಃ ತುಂಬ ಆತ್ಮೀಯವಾಗಿದ್ದಂಥವ್ರು. ಹೋದ ಬಾರಿ ನಾನು ಅವರಿಗೆ ಅಭ್ಯರ್ಥಿ ಮಾಡಬೇಕು ಅಂತ ಇದ್ದಂಥವ್ನು. ಆದರೆ ಪಕ್ಷದಲ್ಲಿ ಸ್ವಲ್ಪ ಎರಡು ಗುಂಪುಗಳಾಗಿ, ಒಂದು ಗುಂಪು ನಮ್ಮ ಚಿಕ್ಕಣ್ಣವರ ಕುಟುಂಬ ಕೊಡಬೇಕು ಅಂತ ಹೇಳಿ, ಇನ್ನೊಂದು ಗುಂಪು ಕೃಷ್ಣ ನಾಯಕ್ ಅವರಿಗೆ ಕೊಡಬೇಕು ಅಂತ ಹೇಳಿ ಕೊನೆಯ ಹಂತದಲ್ಲಿ ಸ್ವಲ್ಪ ಗೊಂದಲಗಳಾಯಿತು. ಬಹುಶಃ ಅವರನ್ನು ನಾವು ಕಳೆದ ಚುನಾವಣೆಯಲ್ಲಿ ನಮ್ಮೆಲ್ಲ ನಾಯಕರು ಅವ್ರನ್ನೇ ಅಭ್ಯರ್ಥಿ ಮಾಡ್ಕೊಂಡಿದ್ರೆ ಹೆಗ್ಗಡದೇವನಕೋಟೆ ಬಹುಶಃ ಅಲ್ಲಿಯ ಜನತೆ, ಅಲ್ಲಿಯ ಕಾರ್ಯಕರ್ತರು ಅತ್ಯಂತ ಪಕ್ಷಕ್ಕೆ ನಿಷ್ಠೆಯಿಂದ ಇರ್ತಕ್ಕಂಥ ಒಂದು ಕ್ಷೇತ್ರ ಇದ್ದರೆ ಅದು ಹೆಗ್ಗಡದೇವನಕೋಟೆ ಮೊದಲನೇ ಸ್ಥಾನದಲ್ಲಿದೆ. ನಮ್ಮಗಳ ಒಂದು ತಪ್ಪುಗಳಿಂದ ಕ್ಷೇತ್ರ ನಾವು ಕಳ್ಕೊಂಡು ಅಷ್ಟೆ. ಈಗ ಪಕ್ಷದ ಎಲ್ಲ ಮುಖಂಡರು ಚರ್ಚೆ ಮಾಡಿ ಇವತ್ತು ಕೃಷ್ಣ ನಾಯಕ್ ಅವ್ರನ್ನ ಅಧಿಕೃತವಾಗಿ ಪಕ್ಷಕ್ಕೆ ಸೇರ್ಪಡೆ ಮಾಡ್ತಾ ಇರ್ತಕ್ಕಂಥದ್ದೇನಿದೆ, ಮುಂದಕ್ಕೆ ಯಾವುದೇ ರೀತಿಯ ಗೊಂದಲ ಹೆಗ್ಗಡದೇವನಕೋಟೆಯಲ್ಲಿ ಮತ್ತೆ ಸೃಷ್ಟಿ ಆಗಬಾರ್ದು ಅನ್ನೋದು ನಾನು ಎಲ್ಲ ನಮ್ಮ ಪ್ರಮುಖರಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ. ನಮ್ಮ ನರಸಿಂಹೇಗೌಡರು ಅಧ್ಯಕ್ಷರಿದ್ದಾರೆ. ಬಹುಶಃ ಪಕ್ಷಕ್ಕೆ ಅತ್ಯಂತ ನಿಷ್ಠೆಯಿಂದ ಬಂದಂಥ ಕುಟುಂಬದಲ್ಲಿ ಅವರು ಒಬ್ಬರು ದೇವೇಗೌಡರ ಒಂದು ಜೊತೆಗೂಡಿ ಕೆಲಸ ಮಾಡಿರ್ತಕ್ಕಂಥದ್ದು. ನಮಗಿಂತಲೂ ಅವರು ಮೊದಲೇ ರಾಜಕಾರಣದಲ್ಲಿ ದೇವೇಗೌಡರ ಜೊತೆ ತೊಡಗಿಸ್ಕೊಂಡಿರ್ತಕ್ಕಂಥವ್ರು ಹಲವಾರು ಜನ ಇದ್ದೀರಿ. ಅದರಿಂದ ಮತ್ತೆ ಮುಂದಿನ ದಿನಗಳು ಹೆಗ್ಗಡದೇವನಕೋಟೆಯಲ್ಲಿ ಯಾವುದೇ ಸಮಸ್ಯೆಗೆ ಅವಕಾಶ ಕೊಡದೆ ಮತ್ತೆ ಸದ್ಯದಲ್ಲೇ ಕೃಷ್ಣ ನಾಯಕರ ನೇತೃತ್ವದಲ್ಲೇ ನಮ್ಮ ಮುಖಂಡರೆಲ್ಲ ಸೇರಿ ಚಿಕ್ಕಣ್ಣ ಅವರನ್ನು ಜೊತೆಗೂಡಿ, ಚಿಕ್ಕಣ್ಣ ಅವ್ರ ಮಗ ಜಯಪ್ರಕಾಶ್ ಅವರು ಜೊತೆಗೂಡಿ ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಆಗಿದೆ. ಎಲ್ಲ ಅವರು ನಮ್ಮ ಲೀಡರ್ಗಳು ಮಾತಾಡಿದ್ದಾರೆ. ನರಸಿಂಹೇಗೌಡರು ಸಹ ಜವಾಬ್ದಾರಿ ತಗೊಂಡು ಯಾವುದೇ ಗೊಂದಲ ಆಗಬಾರ್ದು ಅಂತ ಹೇಳಿ, ಅದರಿಂದ ಯಾವುದೇ ಸಮಸ್ಯೆ ಇಲ್ಲದೆ ಕೃಷ್ಣ ನಾಯಕ್ ಅವರ ನಾಯಕತ್ವದಲ್ಲೇ ಮುಂದಿನ ಚುನಾವಣೆ ನಡೆಯತಕ್ಕಂಥದ್ದಕ್ಕೆ ತೀರ್ಮಾನಗಳು ಈಗೇನು ಮಾಡಿದ್ದಾರೆ.
ಹೆಗ್ಗಡದೇವನಕೋಟೆಯಲ್ಲಿ ಚಿಕ್ಕಣ್ಣವರು, ನರಸಿಂಹಗೌಡರು ಮತ್ತು ನಮ್ಮ ಪಕ್ಷದ ಹಲವಾರು ಮುಖಂಡರು ಏನಿದ್ದಾರೆ, ಎಲ್ಲರ ಒಂದು ನಾಯಕತ್ವದಲ್ಲೇ ಒಂದು ಬೃಹತ್ ಸಭೆಯನ್ನು ದಿನಾಂಕ ನಿಗದಿ ಮಾಡಿ ಹೇಳ್ತೀವಿ. ಆ ಸಂದರ್ಭದಲ್ಲಿ ಒಂದು ದೊಡ್ಡ ಸಭೆ ಮಾಡಿ ಅಲ್ಲಿ ಅಧಿಕೃತವಾಗಿ ನಾವು ಕೃಷ್ಣನಾಯಕವ್ರನ್ನ ನಾವು ಪಕ್ಷದಲ್ಲಿ ಸೇರ್ಪಡೆ ಮಾಡ್ತಕ್ಕಂಥಕ್ಕೆ ನಾನೇ ಇವತ್ತು ಅವರಿಗೆ ಇವತ್ತು ಅಧಿಕೃತವಾಗಿ ನಾನು ಬೆಂಗಳೂರಲ್ಲಿ ಇರ್ತೀನಿ, ಬಂದು ಸಾಂಕೇತಿಕವಾಗಿ ಸೇರಿ ನಂತರ ಅಲ್ಲೊಂದು ಸಭೆ ಮಾಡೋಣ ಅಂತಕ್ಕಂಥ ಹೇಳಿದೆ. ಅದರ ಮೇಲೆ ಬಂದರು. ಇಲ್ಲೇ ನಾವೇನು ಎಲ್ಲರಿಗೂ ನಿಮಗೆ ಇಲ್ಲಿರೋರೆಲ್ಲ ನಮ್ಮ ಅಭಿಮಾನಿಗಳೇ, ದೇವೇಗೌಡರ ಅಭಿಮಾನಿಗಳೇ. ಸ್ವಲ್ಪ ಮಧ್ಯದಲ್ಲಿ ನಾನು ಹೇಳಿದಂಥ ರೀತಿ ಕಳೆದ ಚುನಾವಣೆಯಲ್ಲಿ ಕೆಲವರು ಕೃಷ್ಣನಾಯಕ್ ಅವ್ರ ಜೊತೆ ಹೋದ್ರಿ, ಕೆಲವರು ಇಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿ ಎಲ್ಲರೂ ನಾನು ಸ್ವಾಗತ ಕೋರಿ ಪಕ್ಷಕ್ಕೆ ಸೇರ್ಪಡೆ ಸೇರ್ಪಡೆ ಅವಶ್ಯ. ನಿಮ್ಮ ಪಕ್ಷ ಇದು, ನೀವುಗಳೇ ಬೆಳೆಸಿರೋ ಪಕ್ಷ ಇದು. ಆದ್ದರಿಂದ ಅಧಿಕೃತವಾಗಿ ಇವತ್ತೇನು ಕೃಷ್ಣನಾಯಕ್ ಅವರು ಸೇರ್ತಾ ಇದ್ದಾರೆ, ಮುಂದೆ ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡಬೇಡಿ. ಹೆಗ್ಗಡದೇವನಕೋಟೆ ಮುಂದಿನ ಚುನಾವಣೆಯಲ್ಲಿ ಮೊದಲನೇ ಕ್ಷೇತ್ರ ಘೋಷಣೆ ಆಗ್ತಕ್ಕಂಥದ್ದು ಹೆಗ್ಗಡದೇವನಕೋಟೆ ಅಂತಕ್ಕಂಥ ನಾನು ಹೇಳ್ತೀನಿ. ಆ ನಿಟ್ಟಿನಲ್ಲಿ ನೀವೆಲ್ಲ ಹೋಗಿ ಕೆಲಸ ಮಾಡಿ ಅಂತಕ್ಕಂಥ ಮನವಿ ಮಾಡ್ತೀನಿ. ಎಲ್ಲರಿಗೂ ನನ್ನ ಹೃದಯ ತುಂಬಿದ ಸ್ವಾಗತ ಕೋರ್ತೀನಿ. ಕೃಷ್ಣನಾಯಕ್ ಅವರು ಮಾತ್ರ ಒಂದು ಸಾಂಕೇತಿಕವಾಗಿ ಅದು ಮರಳಿ ಮನೆಗೆ ಬರ್ತಾವ್ರೆ, ಹೊಸದಾಗಿ ಪಕ್ಷಕ್ಕೆ ಸೇರ್ಪಡೆ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ. ನಾನು.